ಬಾರೆ gowri poojisuvenu sarasambaki, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಬಾರೆ gowri poojisuvenu sarasambaki, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಬಾರೆ ಗೌರಿ ಬಾಬಾರೆ ಗೌರಿ. ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ, ಚಂದದಿ ಸಮರ್ಪಿಸುವೆನು ಫಲ ಪುಷ್ಪಂಗಳ. ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ, ಚಂದದಿ ಸಮರ್ಪಿಸುವೆನು ಫಲ ಪುಷ್ಪಂಗಳ. ಮಂಗಳೆಯೆಂದು ಪಾಡುತ್ತ ಬೆಳಗುವೆನು ಆರತಿ, ಮಂಗಳೆಯೆಂದು ಪಾಡುತ್ತ ಬೆಳಗುವೆನು ಆರತಿ. ಮಂಗಳ ಗೌರಿಯೇ ಕೊಡು ಸೌಭಾಗ್ಯ ಸಂತತಿ, ಮಂಗಳ ಗೌರಿಯೇ ಕೊಡು ಸೌಭಾಗ್ಯ ಸಂತತಿ. ಬಾರೆ ಗೌರಿ ಬಾಬಾರೆ ಗೌರಿ. ಮಂಗಳ ಪ್ರದಾತೆ ಗಿರಿ ಸಂಭೂತೆ ಸುರನುತೆ, ಮಂಗಳಾಂಗಿ ಕುರು ಕರುಣಾಮಯಿ ನಮೋಸ್ತುತೆ. ಮಂಗಳ ಪ್ರದಾತೆ ಗಿರಿ ಸಂಭೂತೆ ಸುರನುತೆ, ಮಂಗಳಾಂಗಿ ಕುರು ಕರುಣಾಮಯಿ ನಮೋಸ್ತುತೆ. ಪ್ರಪನ್ನ ಜನರ ಹರಿಯ ಸೇವೆ ನಿತ್ಯ ಮಾಡಿಸೆ, ಪ್ರಪನ್ನ ಜನರ ಹರಿಯ ಸೇವೆ ನಿತ್ಯ ಮಾಡಿಸೆ. ಪುತ್ರ ಪೌತ್ರಾದಿ ಸಂಪದ ಇತ್ತು ರಕ್ಷಿಸೆ, ಪುತ್ರ ಪೌತ್ರಾದಿ ಸಂಪದ ಇತ್ತು ರಕ್ಷಿಸೆ. ಬಾರೆ ಗೌರಿ ಬಾಬಾರೆ ಗೌರಿ. ರತಿಯ ಪತಿಯ ಪಿತಗೆ ಸದಾ ಪ್ರತಿಮೆಯೆನಿಸುವ, ಅತಿಥಿಗಳನ್ನು ಸೇವಿಸುವ ಸುಮತಿಯ ಕೊಡುವರ. ರತಿಯ ಪತಿಯ ಪಿತಗೆ ಸದಾ ಪ್ರತಿಮೆಯೆನಿಸುವ, ಅತಿಥಿಗಳನ್ನು ಸೇವಿಸುವ ಸುಮತಿಯ ಕೊಡುವರ. ಸಡಗರದಿ ನಿಮ್ಮಡಿಯ ಸೇವೆ ಬಿಡದೆ ಮಾಡುವೆ, ಸಡಗರದಿ ನಿಮ್ಮಡಿಯ ಸೇವೆ ಬಿಡದೆ ಮಾಡುವೆ. ಮೃಡನ ರಾಣಿ ಕೊಡುವರಗಳ ಥಟ್ಟನೆ ಬೇಡುವೆ, ಮೃಡನ ರಾಣಿ ಕೊಡುವರಗಳ ಥಟ್ಟನೆ ಬೇಡುವೆ. ಬಾರೆ ಗೌರಿ ಬಾಬಾರೆ ಗೌರಿ. ಶರಣ ಜನರ ಪೊರೆವ ಕಾರ್ಪರ ನಾರಸಿಂಹನ, ಚರಣ ಕಮಲಗಳಲ್ಲಿ ಭಕುತಿ ಇರಲಿ ಅನುದಿನ. ಶರಣ ಜನರ ಪೊರೆವ ಕಾರ್ಪರ ನಾರಸಿಂಹನ, ಚರಣ ಕಮಲಗಳಲ್ಲಿ ಭಕುತಿ ಇರಲಿ ಅನುದಿನ. ಶರಣು ಜನರ ಪೊರೆವ ಕಾರ್ಪರ ನಾರಸಿಂಹನ, ಶರಣು ಜನರ ಪೊರೆವ ಕಾರ್ಪರ ನಾರಸಿಂಹನ, ಚರಣ ಕಮಲಗಳಲ್ಲಿ ಭಕುತಿ ಇರಲಿ ಅನುದಿನ. ಚರಣ ಕಮಲಗಳಲ್ಲಿ ಭಕುತಿ ಇರಲು ಅನುದಿನ. ಬಾರೆ ಗೌರಿ ಬಾರೆ gowri poojisuvenu sarasambaki, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಬಾರೆ ಗೌರಿ ಬಾರೆ ಗೌರಿ ಬಾಬಾರೆ ಗೌರಿ.
ಗೌರಿ.